ದೇಶದ ಅಭಿವೃದ್ಧಿ ಹಾಗೂ ಜನತೆಯ ಹಿತಾಸಕ್ತಿ ರಕ್ಷಣೆ ಮಾಡುವಲ್ಲಿ ಸಂವಿಧಾನದ ಪಾತ್ರ ಮಹತ್ವವಾಗಿದೆ ಎಂದು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಹೇಳಿದರು.
ನಾಯಕತ್ವದಲ್ಲಿ ಪೊಲೀಸ್ ಇಲಾಖೆ ಪಥಸಂಚಲನ. ಅದೇ ರೀತಿ ಹಿಂಭಾಗದಲ್ಲಿ ಹಿಂಬಾಲಿಸಿರುವ ತಂಡ ಗೃಹ ರಕ್ಷಕ ಗೃಹ.
ಗೌರಿಬಿದನೂರು ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ 76ನೇ ಗಣರಾಜ್ಯೋತ್ಸವದಲ್ಲಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿ ಗೌಡ, ಪ್ರತಿಯೊಬ್ಬ ಪ್ರಜೆಗೂ ಬದುಕುವ ಹಕ್ಕು, ಧಾರ್ಮಿಕ ಹಕ್ಕು, ವಾಕ್ ಸ್ವಾತಂತ್ರ್ಯ, ಮತದಾನದ ಹಕ್ಕುಗಳನ್ನು ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಇಲ್ಲಿ ಯಾರೂ ಮೇಲಲ್ಲ ಕೀಳಲ್ಲ, ಸಂವಿಧಾನದ ಮುಂದೆ ಸಮಾನರು. ಪ್ರತಿಯೊಬ್ಬರೂ ಸಂವಿಧಾನ ಸೂಚಿತ ಹಕ್ಕು ಜವಾಬ್ದಾರಿಗಳನ್ನು ಪಾಲಿಸಬೇಕು. ಆಗ ಮಾತ್ರ ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನ ಭದ್ರವಾಗಿ ಉಳಿಯಲಿದೆ ಎಂದರು. ಇಡೀ ಪ್ರಪಂಚವೇ ಮೆಚ್ಚುವಂತ ಸಂವಿಧಾನವನ್ನು ಅಂಬೇಡ್ಕರ್ ನೀಡಿದ್ದಾರೆ. ಅದರ ಗಟ್ಟಿಯಾದ ತಳಪಾಯದಿಂದಾಗಿ ದೇಶ ಇಂದು ಬಲಿಷ್ಠವಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದ ಬಳಿಕ ನೂರಾರು ಸಂಸ್ಥಾನಗಳನ್ನು ಒಗ್ಗೂಡಿಸಿ ಭಾರತ ಒಕ್ಕೂಟ ವ್ಯವಸ್ಥೆ ಜಾರಿಗೆ ತಂದ ಕೀರ್ತಿ ಅಂದಿನ ಗೃಹ ಸಚಿವ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ ಸಲ್ಲುತ್ತದೆ. ಅದಕ್ಕೆ ತಕ್ಕಂತೆ ದೇಶಕ್ಕೆ ಅಗತ್ಯವಾದ ಸಂವಿಧಾನವನ್ನು ಅಂಬೇಡ್ಕರ್ ಕಲ್ಪಿಸಿಕೊಟ್ಟಿದ್ದಾರೆ. ಸಂವಿಧಾನದ ಆಶಯಗಳನ್ನು ಗೌರವಿಸಿ ದೇಶವನ್ನು ಅಭಿವೃದ್ಧಿಯೆಡೆಗೆ ಕೊಂಡೊಯ್ಯಬೇಕು ಎಂದರು.
1947 ಆಗಸ್ಟ್ 15ರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಆದರೆ 1950 ಜನವರಿ 26ನಲ್ಲಿ ಬಂದಂಥ ಸಂವಿಧಾನದ ಆಚರಣೆ, ಗಣರಾಜ್ಯೋತ್ಸವ ದಿನ ನಮ್ಮ ಎಲ್ಲ ಪ್ರಜೆಗಳಿಗೂ ಕೂಡ ಒಂದು ಸ್ವತಂತ್ರ ಬಂದಂಗೆ, ಜನಗಳಿಗೆ ಸ್ವತಂತ್ರ ಬಂದಂಥ ಒಂದು ದಿನ ಅಂತ ಹೇಳ್ಬೋದು. ಯಾಕೆಂದ್ರೆ ಅವತ್ತು 1949 ನವೆಂಬರ್ 26ನೇ ತಾರೀಕಿನಲ್ಲಿ ಸಂವಿಧಾನ ರಚನೆಯಾಗಿ ಎಲ್ಲರಿಗೂ ಒಪ್ಪಿಗೆ ಪಡೆದಿದ್ರು ಕೂಡ ಅದು ಆಚರಣೆ ಬಂದಿದ್ದು, ಜಾರಿಗೆ ಬಂದಿದ್ದು ಯಾವಾಗಪ್ಪ ಅಂತಂದ್ರೆ 1950 ಜನವರಿ 26ನೇ ತಾರೀಕು ಆಚರಣೆ ಬಂತು. ಅವತ್ತು ನಮ್ಮ ನಿಜವಾದಂಥ ನಮ್ಮ ಭಾರತೀಯ ಪ್ರಜೆಗಳಿಗೆ ನಿಜವಾದಂಥ ಹಕ್ಕು, ಸ್ವತಂತ್ರ, ಫಂಡಮೆಂಟಲ್ ರೈಟ್ಸು ಎಲ್ಲ ಬಂದಂಥ ದಿನ ಆದಂತ. ಎಂಥ ಶ್ರೀಮಂತನಿಗಾದ್ರೂ ಒಂದೇ ಓಟು, ಎಂಥ ಬಡವನಿಗಾದ್ರೂ ಒಂದೇ ಓಟು. ಅದರಲ್ಲೂ ಕೂಡ ಸಮಾನತೆಯನ್ನ ಸಾರಿ ಪ್ರತಿಯೊಬ್ಬರು ಕೂಡ ಮತದಾನದ ಹಕ್ಕು ಕೊಟ್ಟು ಸರ್ಕಾರವನ್ನ ಯಾವ ಸರ್ಕಾರ ಬೇಕು, ಎಂಥ ಉತ್ತಮ ಸರ್ಕಾರವನ್ನ ನೀವು ಚುನಾಯಿಸಕ್ಕೆ ನಿಮಗೆ ಹಕ್ಕು ಕೊಟ್ಟಿರುವಂಥ ಮತದಾನದ ಹಕ್ಕು, ಅದೇ ತರ ಧಾರ್ಮಿಕ ಹಕ್ಕು.
ನೀವು ಯಾವ ಧರ್ಮವನ್ನು ಬೇಕಾದ್ರೂ ಪಾಲಿಸ್ಬೋದು, ಅದಕ್ಕೆ ಸ್ವತಂತ್ರ. ಯಾವುದೇ ಒಂದು ಕಲ್ಚರ್ ಸಂಪ್ರದಾಯಗಳನ್ನ ನಿಮಗೆ ತೋರಿದಂಥ ಸಂಪ್ರದಾಯಗಳನ್ನ, ಧರ್ಮಗಳನ್ನ ನೀವು ಸ್ವತಂತ್ರವಾಗಿ ಆಚರಣೆ ಮಾಡ್ಕೋಬಹುದು ಅಂತ ಧಾರ್ಮಿಕ ಹಕ್ಕು.
ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಮಾತನಾಡಿ, ನೂರಾರು ಜಾತಿ ಧರ್ಮಗಳ ವೈವಿಧ್ಯತೆಯಿಂದ ಕೂಡಿದ ದೇಶಕ್ಕೆ ಇಡೀ ಪ್ರಪಂಚವೇ ಒಪ್ಪುವ ಸಂವಿಧಾನವನ್ನು ಕೊಟ್ಟ ಕೀರ್ತಿ ಅಂಬೇಡ್ಕರ್ಗೆ ಸಲ್ಲುತ್ತದೆ. ದೇಶ ಬಾಹ್ಯಾಕಾಶ, ರಕ್ಷಣಾ, IT, ಕ್ಷಿಪಣಿ ಕ್ಷೇತ್ರದಲ್ಲಿ 10ನೇ ಸ್ಥಾನದಲ್ಲಿರುವುದು ದೇಶದ ಪ್ರಗತಿ ಹಾದಿಯಲ್ಲಿ ಸಾಗುತ್ತಿರುವುದರ ಸಂಕೇತ ಎಂದರು. ಪೊಲೀಸ್ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಆಕರ್ಷಕ ಪಥಸಂಚಲನ ನಡೆಸಿಕೊಟ್ಟರು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಭಿಕರನ್ನು ರಂಜಿಸಿದವು. ಇನ್ನು ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಇಒ ಹೊನ್ನಯ್ಯ, ಪೌರಾಯುಕ್ತೆ ಡಿಎಂ ಗೀತಾ, ನಗರಸಭೆ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ, ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ್ ಮತ್ತಿತರರು ಹಾಜರಿದ್ದರು. R Manjunath, CTV news, Gauribidanur.